I am just grateful. ಇವತ್ತು ಫಸ್ಟ್ ಡೇ ನಾನು ಶೋ ಎಲ್ಲರೂ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. I am very very happy, ತುಂಬ ಗ್ರೇಟ್ಫುಲ್. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಪ್ಲೀಸ್. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಈ ಥರ ಸಿನಿಮಾ ನೀವು ಇನ್ನೂ ನೋಡಿರಲ್ಲ. 100% ಈ ಥರ ಒಂದು ಸಿನಿಮಾ ನೀವು ನೋಡಿರಲ್ಲ. ಈ ಥರ ಒಂದು ಆ್ಯಕ್ಷನ್, ಈ ಥರ ಒಂದು ಹುಡುಗಿ ಮಾಡಿರೋ ಆ್ಯಕ್ಷನ್ ನೀವು ನೋಡಿರಲ್ಲ. ಪ್ಲೀಸ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ. Thank you so much.
ನಿಮ್ಮ ಮಹಿಳಾ ಫ್ಯಾನ್ಸ್ ಇರ್ಬೋದು, ಹುಡುಗರು ಇರ್ಬೋದು, ಎಲ್ಲ ನಿಮ್ಮ ಆಕ್ಷನ್ ಬಗ್ಗೆ ಮಾತಾಡ್ತಾರೆ, ನಿಮ್ಮ ನಟನೆ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಕೇಳಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ? What you feel it?
It's unreal. ಹೇಳಬೇಕಂದ್ರೆ ಇದು ನಿಜಾನ ಇಲ್ವಾ ಅಂತ I have to pinch myself and ask. ಯಾಕಂದರೆ ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ ಎಲ್ಲ ಆರ್ಟಿಸ್ಟ್ಗೂ ಆಸೆ ಇರುತ್ತೆ, ಹೀರೋಸ್ಗೂ ಆಸೆ ಇರುತ್ತೆ. ಎಷ್ಟೊಂದು ಜನಕ್ಕೆ ಮಾಡೋಕ್ಕೆ ಸಿಗಲ್ಲ. ಈ ಥರ 20 ಇಯರ್ಸ್ ವರ್ಕ್ ಮಾಡಿದ್ರು ಈ ಥರ ಒಂದು ಸಿನಿಮಾ ಮಾಡೋಕ್ಕೆ ಸಿಗಲ್ಲ. ನನಗೆ ಇಷ್ಟು ಯಂಗ್ ಏಜಲ್ಲಿ ಈ ಥರ ಸಿನಿಮಾ ಮಾಡೋಕ್ಕೆ ಸಿಕ್ಕಿದೆ. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್, ಡೈರೆಕ್ಟರ್ ಅಗ್ನಿ ಸರ್ಗೆ ಎಲ್ರಿಗೂ thank you so much. ಇಷ್ಟು ಒಳ್ಳೆ ಎಫರ್ಟ್ ಹಾಕಿ ಒಂದು ಸಿನಿಮಾದಲ್ಲಿ ನನ್ನ ಲೀಡಾಗಿ ತಗೊಂಡು ಹೋಪ್ಫುಲಿ ಡೆಲಿವರ್ ಮಾಡಿದ್ದೀನಿ. ನೀವೆಲ್ಲ ನೋಡಿದ್ರೆ ಅನ್ಕೋತೀನಿ. So hopefully I have delivered. And ನೀವೆಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೀವು ಹೇಳಬೇಕು, what do you think about the film and what do you think about the performance ಅಂತ.
ಸೊ ಈ ಥರ ಕ್ಯಾರೆಕ್ಟರ್, ಈ ಥರ ಫೈಟಿಂಗ್ ಸೀನ್ಸ್ ನಿಮ್ಮನ್ನು ನೀವು ಸಿನಿಮಾ ನೋಡ್ಬೇಕಾದ್ರೆ ನಿಮಗೆ ಎಷ್ಟು ಮೇಲ್ ಪ್ರೌಡ್ ಆಗ್ತದೆ?
ತುಂಬ ತುಂಬ ಪ್ರೌಡ್ ಆಗ್ತದೆ. ಈ ಥರ ಇನ್ನೂ ಸಿನಿಮಾ ಮಾಡ್ತೀನಿ ನಾನು. ಈ ಥರ ಆ್ಯಕ್ಷನ್ ನೋಡಾದ್ಮೇಲೆ I am sure ಕರೆದು ಚಾನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಪ್ಫುಲಿ ಪೀಪಲ್ will ಅಷ್ಟೇ.
Thanks so much, all the best, ಒಳ್ಳೇದಾಗಲಿ samyuktha.
ತುಂಬ ತುಂಬ thanks. ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಕ್ರೀಮ್ ಇವತ್ತಿಂದ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ. It's yours now. Thank you so much. I am just grateful. ಇವತ್ತು ಫಸ್ಟ್ ಡೇ ನಾನು ಶೋ ಎಲ್ಲರೂ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. I am very very happy, ತುಂಬ ಗ್ರೇಟ್ಫುಲ್. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಪ್ಲೀಸ್. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಈ ಥರ ಸಿನಿಮಾ ನೀವು ಇನ್ನೂ ನೋಡಿರಲ್ಲ. 100% ಈ ಥರ ಒಂದು ಸಿನಿಮಾ ನೀವು ನೋಡಿರಲ್ಲ. ಈ ಥರ ಒಂದು ಆ್ಯಕ್ಷನ್, ಈ ಥರ ಒಂದು ಹುಡುಗಿ ಮಾಡಿರೋ ಆ್ಯಕ್ಷನ್ ನೀವು ನೋಡಿರಲ್ಲ. ಪ್ಲೀಸ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ. Thank you so much.
ನಿಮ್ಮ ಮಹಿಳಾ ಫ್ಯಾನ್ಸ್ ಇರ್ಬೋದು, ಹುಡುಗರು ಇರ್ಬೋದು, ಎಲ್ಲ ನಿಮ್ಮ ಆಕ್ಷನ್ ಬಗ್ಗೆ ಮಾತಾಡ್ತಾರೆ, ನಿಮ್ಮ ನಟನೆ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಕೇಳಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ? What you feel it?
It's unreal. ಹೇಳಬೇಕಂದ್ರೆ ಇದು ನಿಜಾನ ಇಲ್ವಾ ಅಂತ I have to pinch myself and ask. ಯಾಕಂದರೆ ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ ಎಲ್ಲ ಆರ್ಟಿಸ್ಟ್ಗೂ ಆಸೆ ಇರುತ್ತೆ, ಹೀರೋಸ್ಗೂ ಆಸೆ ಇರುತ್ತೆ. ಎಷ್ಟೊಂದು ಜನಕ್ಕೆ ಮಾಡೋಕ್ಕೆ ಸಿಗಲ್ಲ. ಈ ಥರ 20 ಇಯರ್ಸ್ ವರ್ಕ್ ಮಾಡಿದ್ರು ಈ ಥರ ಒಂದು ಸಿನಿಮಾ ಮಾಡೋಕ್ಕೆ ಸಿಗಲ್ಲ. ನನಗೆ ಇಷ್ಟು ಯಂಗ್ ಏಜಲ್ಲಿ ಈ ಥರ ಸಿನಿಮಾ ಮಾಡೋಕ್ಕೆ ಸಿಕ್ಕಿದೆ. ಸೊ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್, ಡೈರೆಕ್ಟರ್ ಅಗ್ನಿ ಸರ್ಗೆ ಎಲ್ರಿಗೂ thank you so much. ಇಷ್ಟು ಒಳ್ಳೆ ಎಫರ್ಟ್ ಹಾಕಿ ಒಂದು ಸಿನಿಮಾದಲ್ಲಿ ನನ್ನ ಲೀಡಾಗಿ ತಗೊಂಡು ಹೋಪ್ಫುಲಿ ಡೆಲಿವರ್ ಮಾಡಿದ್ದೀನಿ. ನೀವೆಲ್ಲ ನೋಡಿದ್ರೆ ಅನ್ಕೋತೀನಿ. So hopefully I have delivered and ನೀವೆಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೀವು ಹೇಳಬೇಕು what do you think about the film and what do you think about the performance ಅಂತ.
ಸೊ ಈ ಥರ ಕ್ಯಾರೆಕ್ಟರ್, ಈ ಥರ ಫೈಟಿಂಗ್ ಸೀನ್ಸ್ ನಿಮ್ಮನ್ನು ನೀವು ಸಿನಿಮಾ ನೋಡ್ಬೇಕಾದ್ರೆ ನಿಮಗೆ ಎಷ್ಟು ಮೇಲ್ ಪ್ರೌಡ್ ಆಗ್ತದೆ?
ತುಂಬ ತುಂಬ ಪ್ರೌಡ್ ಆಗ್ತದೆ. ಈ ಥರ ಇನ್ನೂ ಸಿನಿಮಾ ಮಾಡ್ತೀನಿ ನಾನು. ಈ ಥರ ಆ್ಯಕ್ಷನ್ ನೋಡಾದ್ಮೇಲೆ I am sure ಕರೆದು ಚಾನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಪ್ಫುಲಿ ಪೀಪಲ್ will ಅಷ್ಟೇ.
Thanks so much, all the best.
ತುಂಬ ತುಂಬ thanks.
ಒಳ್ಳೇದಾಗಲಿ samyuktha.
ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಕ್ರೀಮ್ ಇವತ್ತಿಂದ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ. It's yours now. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.